ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಕ್ತ ಮಹಾಶಯರಲ್ಲಿ ವಿಜ್ಞಪ್ತಿ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಪುರಾತನ ಹುನಕುಂದ ಗ್ರಾಮದಲ್ಲಿ ನೆಲೆಗೊಂಡಿರುವ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ವಾರ್ಷಿಕೋತ್ಸವದ ಅಂಗವಾಗಿ ಮಹಾರುದ್ರಯಾಗವನ್ನು ಏರ್ಪಡಿಸಿದ್ದು, ತತ್ಪೂರ್ವವಾಗಿ 3 ದಿನಗಳ ಕೈಂಕರ್ಯವನ್ನು ದೇವಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮೊದಲನೇ ದಿನವಾದಂತಹ ಮಾರ್ಗಶಿರ ಶುದ್ಧ ಅಷ್ಟಮಿ ಶುಕ್ರವಾರ ತಾರೀಕು 28/11/2025ರಂದು ಸಂಜೆ 4 ಗಂಟೆಯಿಂದ ಮಹಾಗಣಪತಿ ಪೂಜೆ, ಗಂಗಾ ಭಾಗೀರಥಿ ಪೂಜೆ, ಪ್ರದಕ್ಷಿಣೆ, ಗೋ ಪೂಜಾ ಪುರಸ್ಸರ, ಯಾಗಶಾಲಾ ಪ್ರವೇಶ, ಗುರುವಂದನ, ಗಣಪತಿ ಪೂಜೆ, ಪುಣ್ಯಾಹ ವಾಚನ, ದೇವನಾಂದಿ, ಆಚಾರ್ಯಾದಿ ಋತ್ವಿಕ್ ವರುಣ, ಪಂಚಗವ್ಯ, ಕಲಶ ಸ್ಥಾಪನೆ. ತದನಂತರ 7 ಗಂಟೆಗೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ. ಎರಡನೇ ದಿನವಾದಂತಹ ಶನಿವಾರ ತಾರೀಕು 29/11/2025ರಂದು ಬೆಳಗ್ಗೆ ವೇದಪಾರಾಯಣ, ಕಲಶಾರಾಧನೆ, ತದನಂತರ ಮಹಾಗಣಪತಿ, ನವಗ್ರಹ ಪುರಸ್ಸರ, ಪ್ರಧಾನ ದೇವತಾ ಶಾಂತಿ ಹೋಮಗಳು, ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ, ರುದ್ರ ಕ್ರಮಾರ್ಚನೆ, ತದನಂತರ ಮಧ್ಯಾಹ್ನ 12:30ಕ್ಕೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ. ಸಂಜೆ 4 ಗಂಟೆಗೆ ಪ್ರತಿ ವರ್ಷದಂತೆ ಲೋಕ ಕಲ್ಯಾಣಾರ್ಥವಾಗಿ ಗಿರಿಜಾ ಕಲ್ಯಾಣ ಉತ್ಸವ. ದಿನಾಂಕ 30/11/2025ರ ಭಾನುವಾರ ಬೆಳಗ್ಗೆ ಗಣಪತಿ ಪ್ರಾರ್ಥನೆ, ವೇದಪಾರಾಯಣ ಪುರಸ್ಸರ, ಮಹಾನ್ಯಾಸಪೂರ್ವಕ ಸ್ವಾಮಿಯವರಿಗೆ ಪಂಚಾಮೃತಾದಿ ಅಭಿಷೇಕಗಳು, ತದನಂತರ 121 ಜನ ಬ್ರಾಹ್ಮಣರ ಸಮ್ಮುಖದಲ್ಲಿ ಮಹಾ ರುದ್ರಪಾರಾಯಣ, ತದನಂತರ ಅಗ್ನಿ ಪ್ರತಿಷ್ಠಾಪನೆ, ರುದ್ರಹೋಮ, ಪ್ರಾಯಶ್ಚಿತ್ತ ಹೋಮಗಳು, 12:30ಕ್ಕೆ ಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ. ಸಂಜೆ 4 ಗಂಟೆಗೆ ಸ್ವಾಮಿಯವರ ರಥಾರೋಹಣ, ಗ್ರಾಮ ಪ್ರದಕ್ಷಿಣೆ, ತದನಂತರ 7 ಗಂಟೆಗೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ. ಈ ರೀತಿಯಾದಂತಹ ಕೈಂಕರ್ಯವನ್ನ ಉದುಕಳ ಗ್ರಾಮದ ಗ್ರಾಮಸ್ಥರು ಮತ್ತು